ಆಯ್ತಾ? ನೆಕ್ಸ್ಟ್, ಪ್ರತಿದಿನ ಬೆಳಗ್ಗೆ ಎದ್ದು ಗುರುಗ್ರಹದ ಅಷ್ಟೋತ್ತರವನ್ನ ಪಠನೆ ಮಾಡ್ತಕ್ಕಂಥದ್ದು, ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನ ಪಠನೆ ಮಾಡ್ತಕ್ಕಂಥದ್ದು, ಗುರು ದತ್ತಾತ್ರೇಯರ ವಜ್ರಕವಚ ಸ್ತೋತ್ರವನ್ನ ಪಠನೆ ಮಾಡ್ತಕ್ಕಂಥದ್ದು, ಇದು ಅತ್ಯುತ್ತಮವಾದಂತಹ ಪರಿಹಾರ ಆಗುತ್ತೆ. ಇನ್ನು 7 ಗುರುವಾರಗಳು, ವಾರಕ್ಕೊಂದ್ಸಲ 7 ಗುರುವಾರ ಅಥವಾ ತಿಂಗಳಿಗೊಂದು ಗುರುವಾರ 7 ತಿಂಗಳುಗಳ ತನಕ ಆದ್ರೂ ಪರವಾಗಿಲ್ಲ, ಹೆಂಗ್ ಬೇಕಾದ್ರೂ ಡಿವೈಡ್ ಮಾಡ್ಕೊಳ್ಳಿ ನಿಮ್ಮ ಅನುಕೂಲಕ್ಕೆ. ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳು 1-1.25 ಕೆಜಿಯಷ್ಟು ಕಡಲೆಕಾಳು ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಹಾಕಿ ಗಂಟು ಕಟ್ಟಿ ಅದನ್ನ ಮನೆ ಹತ್ತಿರದಲ್ಲಿರುವಂತಹ ಯಾವುದಾದ್ರು ದೇವಸ್ಥಾನದಲ್ಲಿರುವ ನವಗ್ರಹಗಳಲ್ಲಿ ಮಧ್ಯದಲ್ಲಿ ಸೂರ್ಯ ಇದ್ರೆ, ಪೂರ್ವಾಭಿಮುಖವಾಗಿ ಸೂರ್ಯ ಇದ್ರೆ, ಸೂರ್ಯನ ಎಡಗೈ ಎಡಭಾಗದಲ್ಲಿ ಮಧ್ಯದಲ್ಲಿರ್ತಕ್ಕಂಥದ್ದು ಗುರುಗ್ರಹನಾಗಿರ್ತಾನೆ. ಗುರುವಿನ ಮುಂದೆ ಇಟ್ಟು ಒಂದು ಅಷ್ಟೋತ್ತರ ಪೂಜೆಗಳನ್ನ ಮಾಡಿಸಿ ಅದನ್ನ ಆ ಪೂಜೆ ಮಾಡಿದ ಅರ್ಚಕರಿಗೆ ಆ ಗಂಟನ್ನು ದಾನ ಮಾಡಿ ನಮಸ್ಕಾರ ಮಾಡ್ಕೊಂಡು ಬರ್ತಕ್ಕಂಥದ್ದು ಅತ್ಯುತ್ತಮ. ಗೊತ್ತಾಯ್ತಲ್ವಾ? ನೆಕ್ಸ್ಟ್, ಈಗ ಹೇಗಿದ್ರು ಏಪ್ರಿಲ್ ಮೇ ಎಲ್ಲ ರಜೆ ಇದೆ. ದಯವಿಟ್ಟು ನಾನು ನಿಮಗೆ ಕೊಡುವ ಸಲಹೆ ಏನಪ್ಪಾ ಅಂತಂದ್ರೆ, ಒಮ್ಮೆ ಗುರು ಸನ್ನಿಧಾನಗಳಿಗೆ ಹೋಗಿ ಬನ್ನಿ. ಅಂದ್ರೆ ನೀವು ಗಾಣಗಾಪುರಕ್ಕೆ ಹೋಗಿ ಬರಬಹುದು, ಅಥವಾ ಮಂತ್ರಾಲಯಕ್ಕೆ ಹೋಗಿ ಬರಬಹುದು, ಅಥವಾ ಏನು ನಮ್ಮ ಶ್ರೀಧರ ಸ್ವಾಮಿಗಳ ಒಂದು ಸಾಗರದಲ್ಲಿ ಶ್ರೀಧರ ಸ್ವಾಮಿಗಳ ಆಶ್ರಮ ಇದೆ ವರದಹಳ್ಳಿ, ಅಲ್ಲಿಗೆ ಹೋಗಿ ಬರಬಹುದು. ಅಥವಾ ನೀವು ಯಾವ ಜನಾಂಗಕ್ಕೆ ನೀವು ಸೇರ್ಕೊಂಡಿರ್ತೀರೋ ನಿಮ್ಮ ಜನಾಂಗದ ಗುರುಮಠಗಳಿರುತ್ತೆ, ನಮ್ಮ ಮಠ ಇದು ಅಂತ, ಸೊ ನಮ್ಮ ಗುರುಗಳು ಅಂತ ಇರ್ತಾರೆ. ಸೊ ನಿಮ್ಮ ಜನಾಂಗದ ನಿಮ್ಮ ಗುರುಮಠಕ್ಕೆ ಹೋಗಿ ಭೇಟಿ ಕೊಟ್ಟು ಆ ಗುರುಗಳಿಗೊಂದು ಪಾದಪೂಜೆಯನ್ನ ಮಾಡಿ ಅವರಿಗೆ ಏನಾದರೂ ಒಂದು ಸಮರ್ಪಣೆಯನ್ನು ಮಾಡಿಕೊಂಡು ಅವರಿಗೆ ನಮಸ್ಕಾರ ಮಾಡಿ ಅವ್ರ ಕೈಲಿ ಆಶೀರ್ವಾದ ಮಂತ್ರಾಕ್ಷತೆಗಳನ್ನು ಪಡ್ಕೊಂಡು ಬರುವಂಥದ್ದು ಕೂಡ ಅತ್ಯುತ್ತಮವಾದಂತಹ ಪರಿಹಾರಗಳಲ್ಲೇ ಒಂದಾಗಿರುತ್ತೆ. ಯಾಕೆಂದ್ರೆ ಗುರುವಿನ ಅನುಗ್ರಹ ಸಿಗಬೇಕು ನಿಮಗೆ ಅಂತ, ಆಯ್ತಲ್ವಾ? ನೆಕ್ಸ್ಟ್, ಇನ್ನೂ ಒಂದು ಸ್ವಲ್ಪ ಪವರ್ಫುಲ್ ಆಗಿರತಕ್ಕಂತಹ ಸನ್ನಿಧಾನ ಒಂದಿದೆ ನಿಮಗೆ. ತಮಿಳುನಾಡಲ್ಲಿ ನವಗ್ರಹಗಳ ಪ್ರತಿಯೊಂದು ಗ್ರಹಕ್ಕೂ ಒಂದೊಂದು ಸನ್ನಿಧಾನ ಇದೆ. ಅದರಲ್ಲಿ ಈಶ್ವರ ಪ್ರಧಾನವಾದ ದೇವರು ಹಾಗೂ ಮಿಕ್ಕಂತೆ ಅಲ್ಲಿ ಈಶ್ವರನ ಸ್ವರೂಪದಲ್ಲಿ ಒಂದು ಗ್ರಹ ಇರ್ತದೆ, ಆಯ್ತಲ್ವಾ? ಅಂತಹ ಸನ್ನಿಧಾನಗಳಲ್ಲಿ ಆಪತ್ಸಹಾಯೇಶ್ವರ ಸ್ವಾಮಿ, ಅದರಲ್ಲಿ ಗುರುಸ್ಥಳಂ ಅಂತ ಕರೀತಾರೆ. ಒಮ್ಮೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ರೆ ತುಂಬಾ ಅನುಕೂಲ ನಿಮಗೆ, ಗುರುವಿನ ಅನುಗ್ರಹ. ನಾನು ವಿಶೇಷವಾಗಿ ನಿಮಗೋಸ್ಕರ ಒಂದು ಅದ್ಭುತವಾದಂತಹ ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಉದ್ದೇಶ ನೋಡಿ, ಗುರು ಸಂಚಾರ ಆಗುವಂಥದ್ದು ಮೇ 14ನೇ ತಾರೀಕು ಅಂದ್ರೆ ನಿಮಗೊಂದು 15 ದಿನಗಳ ಹಿಂದೆ ನಿಮಗೋಸ್ಕರ ವಿಶೇಷವಾಗಿ ಪರ್ವ ದಿನದಂದು ಹೋಮ ಮಾಡಿ ಆ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡೋಕ್ಕೊಂದು ವಾರ ಆದರೂ ಕೂಡ ನಿಮಗೆ ಒಟ್ಟು 14ನೇ ತಾರೀಕಿನ ಒಳಗೆ ನಿಮಗೆ ಹೆಸರಲ್ಲಿ ಹೋಮನೂ ಆಯಿತು, ನಿಮ್ಮ ಕೈಲಿ ಪ್ರಸಾದವೂ ಬಂದು ಸಿಕ್ತು ಅನ್ನುವ ರೀತಿಯಲ್ಲಾಗಲಿ ಅನ್ನುವ ಉದ್ದೇಶದಿಂದ ನಾವು ಏಪ್ರಿಲ್ 27ನೇ ತಾರೀಕು ಭಾನುವಾರ ಅಮಾವಾಸ್ಯೆ ಪರ್ವ ದಿನದಂದೇ ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ಒಂದು ವಿಶೇಷವಾದ original yellow sapphire ಕನಕ ಪುಷ್ಯರಾಗ, ಒರಿಜಿನಲ್ ಕನಕ ಪುಷ್ಯರಾಗ ರತ್ನವನ್ನ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಗೊತ್ತಾಯ್ತಲ್ವಾ? ಸೊ ಯಾವುದೇ ರೀತಿ ಅನುಮಾನವೇ ಬೇಡ, ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಹಾಗೂ ಈ ಕನಕ ಪುಷ್ಯರಾಗ ರತ್ನವನ್ನ ಇನ್ನೂ ಎನರ್ಜೈಸ್ ಮಾಡಲಿಕ್ಕೆ ಮಣಿಕರ್ಣಿಕಾ ಹೋಮ ಅಂತ ಒಂದು ವಿಶೇಷವಾದ ಮಣಿಗಳನ್ನು ಸಹ ಶಕ್ತಿ ತುಂಬುವಂತಹ ಅದ್ಭುತವಾದಂತಹ ಒಂದು ಹೋಮ ಅದು, ಆಯ್ತಲ್ವಾ? ಸೊ ಸಹಸ್ರ ಗುರು ಶಾಂತಿ ಹೋಮ, ಮಣಿಕರ್ಣಿಕಾ ಮಂತ್ರ ಹೋಮವನ್ನು ಅವತ್ತಿನ ದಿವಸವೇ ಮಾಡ್ತಾ ಇದ್ದೇವೆ. ಜೊತೆಗೆ ರುದ್ರನ ಆರಾಧನೆ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ನವಗ್ರಹಗಳಲ್ಲಿ ನೋಡಿ, ಇವು ಗುರುಸ್ಥಳಮಲ್ಲೂ ಪ್ರಧಾನ ಇರೋದು ಆಪತ್ಸಹಾಯೇಶ್ವರ ಸ್ವಾಮಿ. ಸೊ ಆ ರುದ್ರನಿಗೂ ಒಂದು ಹೋಮ, ರುದ್ರ ಹೋಮವನ್ನು ಮಾಡ್ತಾ ಇದ್ದೇವೆ, ಗೊತ್ತಾಯ್ತಲ್ವಾ? ಆಮೇಲೆ ಸ್ವಯಂವರ ಪಾರ್ವತಿ ಹೋಮ. ಯಾಕಂದ್ರೆ ಗುರುಬಲ ಅಂದ ತಕ್ಷಣ ನೀವು ವಿವಾಹದ ವಿಚಾರಗಳು ನಾನು ಹೇಳಿದ್ದೇನೆ, ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೇನೆ, ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಗುರುಬಲ ಬೇಕು ಅಂತ. ಸೊ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ಶಾಂತಿ, ಶನಿ ಶಾಂತಿ, ಸಹಸ್ರ ಗುರು ಶಾಂತಿ ಜೊತೆಗೆ ಶನಿ ಶಾಂತಿ ಹೋಮ ಜೊತೆಗೆ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲದರಲ್ಲೂ ವಿಶೇಷವಾಗಿ ಈ ಒಂದು ಒರಿಜಿನಲ್ ಕನಕ ಪುಷ್ಯರಾಗ ರತ್ನ ಎನರ್ಜೈಸ್ ಆಗಿರುತ್ತೆ. ಈ ಒಂದು ರತ್ನವನ್ನ ನಾನು ಸ್ವತಃ ಆ ತಮಿಳುನಾಡಿನಲ್ಲಿರುವಂತಹ ಗುರುಸ್ಥಳಂ ಆಪತ್ಸಹಾಯೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ನಾನೇ ಖುದ್ದು ಹೋಗಿ ಭೇಟಿ ಕೊಟ್ಟು ಅಲ್ಲಿ ಸ್ವಾಮಿಯ ದರ್ಶನವನ್ನ ಮಾಡಿ ಈ ಎಲ್ಲ ಯೆಲ್ಲೋ ಸಫೈರ್ ರತ್ನಗಳನ್ನ, ಕನಕ ಪುಷ್ಯರಾಗ ರತ್ನಗಳನ್ನ ಒಂದು ಬಾಕ್ಸ್ ಅಲ್ಲಿ ಹಾಕಿ ಅದನ್ನ ಅಲ್ಲಿಯ ಗುರು ಸನ್ನಿಧಾನದಲ್ಲೇ ಕೊಟ್ಟು ಆ ಮೂಲ ಸ್ವಾಮಿಯ ವಿಗ್ರಹದ ಹತ್ರ ಅದನ್ನ ಇಟ್ಟಿಸಿ ಎನರ್ಜೈಸ್ ಮಾಡಿಸಿ ಪೂಜೆ ಮಾಡಿಸಿ ಅಲ್ಲಿಂದ ಪ್ರಸಾದ ಸ್ವರೂಪವಾಗಿ ಅದನ್ನೆಲ್ಲ ತೆಗೆದುಕೊಂಡು ಮತ್ತೆ ಪುನಃ ಮರಳಿ ಬಂದಿದ್ದೇನೆ. ಅದನ್ನೇ ನಾವು ಮತ್ತೆ ಪುನಃ ಸಹಸ್ರ ಗುರುಶಾಂತಿ ಹೋಮದಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದು. ಆಪತ್ಸಹಾಯೇಶ್ವರ ಸ್ವಾಮಿ ಸಮುದ್ರ ಮಂಥನ ಕಾಲದಲ್ಲಿ ಬಂದ ಹಾಲಾಹಲ ವಿಷ, ಆ ವಿಷವನ್ನ ಕುಡಿದು ತನ್ನ ಗಂಟ್ಲಲ್ಲಿ ಇಟ್ಟುಕೊಂಡು ಇಡೀ ಪ್ರಪಂಚವನ್ನ ಆಪತ್ತಿನಿಂದ ಕಾಪಾಡಿದ್ದಾನೆ. ನೀವು ಆ ಗುರುಸ್ಥಳಂ ಆಪತ್ಸಹಾಯೇಶ್ವರ ಸನ್ನಿಧಾನಕ್ಕೆ ಹೋದ್ರೆ ನೀವು ಎಷ್ಟು ದೊಡ್ಡ ಎಕರೆಗಟ್ಟಲೆ ಜಾಗದಲ್ಲಿ ಆ ದೇವಸ್ಥಾನ ಇದ್ರೂ ಸಹ ಆ ದೇವಸ್ಥಾನದ ಎಲ್ಲ ಮೂರೂ ಭಾಗಗಳಲ್ಲೂ ಸಹ ನಿಮಗೆ ನೀರು.